ಸಿ ಬಿ ಐಗೆ ವಹಿಸಿ ಅನ್ನುವಂಥ ಆ, ಆ ವಿಚಾರಗಳನ್ನು ಬಿ ಜೆ ಪಿಯವರು ಮಾಡ್ತಾಯಿದ್ದಾರೆ. ನೀವು ಈ ಒಂದು ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ
ನಾನಾಗಲೇ ಹೇಳಿದ್ದೀನಿ, ಇದು ಸಿ ಬಿ ಐಗೆ ಒಪ್ಪಿಸಬೇಕು ಅಂತ. ಕಾರಣ ಇದು ಭಾಳ ಗಂಭೀರವಾದುದು ಮತ್ತು ಇಲ್ಲಿ ಬೇಕಾದಷ್ಟು ಮುಖ್ಯಸ್ಥರ ಒಂದು ಹೆಸರು ಒಂದು ಇದರಲ್ಲಿ ಬಂದಿರೋ ಕಾರಣಕ್ಕಾಗಿ ಇನ್ನೊಂದು ಫೇರಾಗಿ ಯಾವುದೇ ಒಂದು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕಾಗಿರೋದು ಭಾಳ ಮುಖ್ಯ. ಸೊ ಈ ನಿಟ್ಟಿನಲ್ಲಿ ಅವರು ಮುಂದುವರಿಬೇಕಾಗಿ ಅಂತ ನಾವು ಕೂಡ ಬೇಡಿಕೆಯನ್ನು ಮಾಡಿದ್ವಿ.
ಆ, ಮೈ- ಮೂಡಾಗೆ ಈ ಒಂದು ಸಮಿತಿ ಸದಸ್ಯರನ್ನ ನೇಮಕ ಮಾಡುವಂಥ ಸಂದರ್ಭದಲ್ಲಿ ಆ ಶಾಸಕರುಗಳನ್ನು ಇಲ್ಲದೇ ಕಡಿಮೆ ಮಾಡುವಂಥ ಕೆಲಸಕ್ಕೂ ಸಹ ಒಂದು ಶಿಫಾರಸನ್ನು ಮಾಡಬೇಕು ಅಂತ ಒತ್ತಾಯ ಕೇಳಿ ಬರ್ತಿದೆ ಸರ್.
ಅದೇ ರೀತಿ ಒಂದು ಒತ್ತಾಯ ನಂಗೆ ಬಂದಿಲ್ಲ, ಆದರೆ ನಾನು ಅನುಭವಿಸಿರುವಂಥದ್ದು ಈ ಮೂಡ ಅಲ್ಲಿ ಏನೇನು ನಡೀತಾ ಇರೋದು ಮತ್ತು ಇವತ್ತೆಲ್ಲ ಬರೀ ಹಿಂದೆ ಎರಡು ಮೂರು ವರ್ಷದಲ್ಲೂ ಕೂಡ ಇಂಥ ಒಂದು ಹಗರಣಗಳಿರ್ಬೋದು ಅಥವಾ ಏನೋ ಒಂದು ಈ ರೀತಿಯ ಸ್ಕ್ಯಾಮ್ಗಳು ಆಚೆ ಬರ್ತಾ ಇರೋದು ನಿಜವಾಗ್ಲೂ ಭಾಳ ದುಃಖವಾದದ್ದು. ಇಂಥದ್ದು ಮೂಡ ಇರೋದು ಕಾರಣವೇ ನಮ್ಮ ಮೈಸೂರಿನ ನಾಗರಿಕರಿಗೆ ಅವ್ರಿಗೆ ಒಂದು ಒಳ್ಳೆಯ ವ್ಯವಸ್ಥೆ ಕೊಡಬೇಕು, ಇರೋಕ್ಕೆ ಜಾಗ ಕೊಡಬೇಕು, ಸೈಟ್ ಅಲಾಟ್ಮೆಂಟ್ ಕರೆಕ್ಟಾಗಿ ಆಗಬೇಕು ಉದ್ದೇಶದಿಂದ ಇರೋದು. ಸೊ ಅದಕ್ಕಾಗಿ ಆ ಉದ್ದೇಶದಿಂದ ಅವ್ರು ಕೆಲಸ ಮಾಡಬೇಕು. ಅದಕ್ಕೆ ತಕ್ಕಂತೆ ನಾವು ಯಾವ ರೀತಿ ಅವರ ನಾಯಕ ಅದರಲ್ಲಿ ಯಾವ ರೀತಿ ನಾಯಕತ್ವದ ಒಂದು ಪೊಸಿಷನ್ಸನ್ನು ಏನು ಕೊಡಬೇಕು ಅದನ್ನು ಕೂಡ ರಿವ್ಯೂ ಮಾಡಬೇಕಾಗಿದೆ.
ಸರ್, ಮೈಸೂರು ಮಹಾರಾಜರು ಬಡವರು ಸೈಟ್ ಕೊಡಬೇಕು ಅಂತ ಇಟ್ಟಿದ್ದು, ಬರೀ ಶ್ರೀಮಂತರ ಪಾಲಾಗ್ತಾ ಇದೆ. ಏಕೆಂದರೆ ನೆಕ್ಸ್ಟ್ ನೀವು ಮುಡಾ ಮೀಟಿಂಗ್ ನೀವು ಅಟೆಂಡ್ ಆಗ್ಬಿಟ್ಟು ಏನಾದ್ರು ಸ್ವಲ್ಪ ಏನಾದ್ರು ಅದಕ್ಕೆ ಏನಾದ್ರು ಬಡವ್ರ ಬಗ್ಗೆ.
ಇಲ್ಲ, ಆ ಇಶ್ಯೂನ ಡೆಫಿನೆಟಾಗಿ ನಾವು ಮಂಡಿಸ್ತೀವಿ. ಮೂಡ ಏನು ಏನು ಮೂಲ ಉದ್ದೇಶ ಇದೆ, ಅದರೊಂದಿಗೇ ಅವು ಮುಂದುವರಿಬೇಕು ಅಂತ ನಾವು ಮಂಡಿಸ್ತೀವಿ.